Stock market updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇಲ್ಲಿ ಕವರ್ ಮಾಡುತ್ತಿರುವ ಶೇರನ್ನು ರೆಕಮೆಂಡ್ ಮಾಡುತ್ತಿಲ್ಲ, ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೋಬಹುದು. ನಾನು ಈಗ ಕಂಪನಿ ಫೈಲ್ ಮಾಡಿರುವ ಕ್ವಾರ್ಟರ್ ತ್ರೀ ರಿಸಲ್ಟ್ನ ಪಿ ಡಿ ಎಫ್ ಫೈಲನ್ನು ಓಪನ್ ಮಾಡಿದ್ದೀನಿ. ಇನ್ಕಮ್ ಇದು ಕ್ಯೂ ತ್ರೀ ಡಾಟಾ, ಇದು ಲಾಸ್ಟ್ ಕ್ವಾರ್ಟರ್ ಡಾಟಾ, ಇದು ಕಳೆದ ಇಯರ್ನ ಡಾಟಾ. ಟೋಟಲ್ ಇನ್ಕಮ್ ಈ ಕ್ವಾರ್ಟರ್ನಲ್ಲಿ ಎರಡು ಲಕ್ಷದ ನಲವತ್ತೆಂಟು ಸಾವಿರದ ಎಪ್ಪತ್ತೊಂಬತ್ತು ಕೋಟಿ ಇದೆ. ಲಾಸ್ಟ್ ಕ್ವಾರ್ಟರ್ ಎರಡು ಲಕ್ಷದ ನಲವತ್ತು ಸಾವಿರದ ಮುನ್ನೂರ ಐವತ್ತೇಳು ಕೋಟಿ ಇತ್ತು. ಲಾಸ್ಟ್ ಇಯರ್ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಕೋಟಿ ಇತ್ತು. ಟೋಟಲ್ ಎಕ್ಸ್ಪೆನ್ಸ್ ನೋಡಿದ್ರೆ ಈ ಕ್ವಾರ್ಟರ್ನಲ್ಲಿ ಕಂಪನಿ ಎರಡು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತಾರು ಕೋಟಿ ಖರ್ಚು ಮಾಡಿದೆ. ಲಾಸ್ಟ್ ಕ್ವಾರ್ಟರ್ ಎರಡು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ಇತ್ತು. ಲಾಸ್ಟ್ ಇಯರ್ ಎರಡು ಲಕ್ಷದ ಆರು ಸಾವಿರದ ಆರು ಕೋಟಿ ಇತ್ತು. ಈಗ profit net profit after tax ನೋಡಿದ್ರೆ ಈ ಕ್ವಾರ್ಟರ್ ನಲ್ಲಿ ಕಂಪನಿ ಇಪ್ಪತ್ತು ಸಾವಿರದ ಹತ್ತು ಕೋಟಿ ನೆಟ್ ಪ್ರಾಫಿಟ್ ಮಾಡಿದೆ. ಲಾಸ್ಟ್ ಕ್ವಾರ್ಟರ್ ಹದಿನೇಳು ಲಕ್ಷ ಹದಿನೇಳು ಸಾವಿರದ ಎಂಟುನೂರ ಹದಿನೇಳು ಕೋಟಿ ಇತ್ತು. ಲಾಸ್ಟ್ ಇಯರ್ ಇಪ್ಪತ್ತು ಸಾವಿರದ ತೊಂಬತ್ತೊಂದು ಕೋಟಿ ಇತ್ತು. ನೀವು ಈ ಪಿ ಡಿ ಎಫ್ ಫೈಲ್ ನಲ್ಲಿ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಕೂಡ ನೋಡ್ಕೋಬಹುದು. ಇಲ್ಲಿ ನೋಡಬಹುದು, O two C quarter on quarter down ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಮತ್ತು ಇಯರ್ ಆನ್ ಇಯರ್ ಎರಡು ಕಡೆ ಡೌನ್ ಇದೆ. Oil and gas year on year down ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಪ್ ಇದೆ. ರಿಟೇಲ್ ಸೆಗ್ಮೆಂಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಮತ್ತು ಇಯರ್ ಆನ್ ಇಯರ್ ಎರಡು ಕಡೆ ಅಪ್ ಇದೆ. ಡಿಜಿಟಲ್ ಸರ್ವಿಸಸ್ ಅಲ್ಲಿ ಇಲ್ಲೂ ಕೂಡ ಅಷ್ಟೇ ಇಯರ್ ಆನ್ ಇಯರ್ ಮತ್ತು ಕ್ವಾರ್ಟರ್ ಆನ್ ಕ್ವಾರ್ಟರ್ ಎರಡು ಕಡೆ ಅಪ್ ಇದೆ. ವಿಡಿಯೋ ಪಾಸ್ ಮಾಡಿ ಈ ಫೈಲ್ ನ ಓದ್ಕೋಬಹುದು. ಮತ್ತೆ ಈ ಆರ್ಟಿಕಲ್ ನೋಡಬಹುದು, Reliance Industries Q three net profit rises twelve percent. Reliance Industries ನ ಕ್ಯೂ ತ್ರೀ ನೆಟ್ ಪ್ರಾಫಿಟ್ ಹನ್ನೆರಡು ಪರ್ಸೆಂಟ್ ರೈಸ್ ಆಗಿದೆ. ಮತ್ತೆ ಇನ್ನು ಕೆಲವು ಆರ್ಟಿಕಲ್ಸ್ ಇದೆ, ಇಲ್ಲಿ ನೋಡಬಹುದು. ಇಲ್ಲಿ ನೋಡಬಹುದು, Reliance Industries Q three profit jumps eleven point eight eight percent. ಮತ್ತೆ ಕಂಪನಿ ಈ ವರ್ಷದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಮತ್ತು ಕಳೆದ ಐದು ವರ್ಷಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ ನೋಡೋಣ ಬನ್ನಿ. ಈಗ ಅದ್ ನೋಡು, ಈ ವರ್ ಕಳೆದ ಒಂದು ವರ್ಷದಲ್ಲಿ company minus seven percent negative returns ಕೊಟ್ಟಿದೆ. ಕಳೆದ ಐದು ವರ್ಷದಲ್ಲಿ ಸಿಕ್ಸ್ಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಓಕೆ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಸುತ್ತೆ. ಈ ಕಂಪನಿಯ ರಿಸಲ್ಟ್ಸ್ಗೆ ನಾಳೆ ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅಂತ ನಾಳೆ ಕಾದು ನೋಡೋಣ. ಕಂಪನಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಕ್ಯೂ ತ್ರೀ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಕೊಟ್ಟಿದೆ. ನೋಡೋಣ ನಮ್ಮ ಸ್ಟಾಕ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನಾಳೆ ನಮ್ಗೆ ಗೊತ್ತಾಗುತ್ತೆ. ಓಕೆ ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.